Audio Jungle.
ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಆಲೂರು ಘಟಕದ ವತಿಯಿಂದ ಹನ್ನೆರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡ್ ಸಾವಿರದ ಹದಿನೇಳರಲ್ಲಿ ರೂಪುಗೊಂಡಿರುವ ಹೊಸ ವೃಂದ ಮತ್ತು ನೇಮಕಾತಿಯ ನಿಯಮಗಳನ್ನು ರಾಜ್ಯ ಮಟ್ಟದಲ್ಲಿ ಆದೇಶವನ್ನು ರದ್ದುಪಡಿಸಬೇಕೆಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ್ ತಿಳಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಯಾದಂಥ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ಎರಡ್ ಸಾವಿರದ ಹದಿನಾರರ ಮುನ್ನ ನೇಮಕಾತಿಯಾದ ಎಲ್ಲ ಪ್ರಾಥಮಿಕ ಶಿಕ್ಷಕರಿಗೆ ಎರಡ್ ಸಾವಿರದ ಹದಿನಾರಕ್ಕೆ ಪೂರ್ವದಂತೆ ಪ್ರೌಢಶಾಲೆಗಳಿಗೆ ಅರ್ಹತೆಯ ಆಧಾರದ ಮೇಲೆ ಬಡ್ತಿಯನ್ನು ನೀಡಬೇಕು ಹಾಗೂ ಮುಖ್ಯ ಗುರುಗಳ ಮತ್ತು ಹಿರಿಯ ಮುಖ್ಯ ಗುರುಗಳ ಹುದ್ದೆಗಳಿಗೆ ಬಡ್ತಿಯನ್ನು ನೀಡಬೇಕೆಂದು ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಘಟಕದ ವತಿಯಿಂದ ತಹಶೀಲ್ದಾರ್ ಅವರ ಕಚೇರಿಗೆ ಮನವಿಯನ್ನು ಸಲ್ಲಿಸಿದರು. ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಮನವಿ ಸಲ್ಲಿಸಿದ ಬಳಿಕ ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ್ ಮಾಧ್ಯಮದೊಂದಿಗೆ ಮಾತನಾಡಿ, ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ಆದಂತಹ ಸಿ ಅಂಡ್ ಆರ್ ಎಂಬ ಮರಣ ಶಾಸನ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಅತ್ಯಂತ ಕೆಟ್ಟದಾಗಿ ಪರಿಣಾಮ ಬೀರುತ್ತದೆ. ಇಂತಹ ಒಂದು ಶಾಸನವು ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಯಾದರೂ ಸಹ ಮಕ್ಕಳ ಭವಿಷ್ಯಕ್ಕೆ ಅನ್ಯಾಯವಾಗಬಾರದೆಂಬ ಉದ್ದೇಶದಿಂದ ಇದುವರೆಗೂ ಸುಮಾರು ಆರರಿಂದ ಏಳು ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿಕೊಂಡು ಬರುತ್ತಿದ್ದೇವೆ. ಆದರೂ ಸಹ ಸರ್ಕಾರ ಈ ಬಗ್ಗೆ ಗಮನ ಹರಿಸದೆ ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ಬಂದಂತಹ ಸಿ ಅಂಡ್ ನಿಯಮಗಳನ್ನು ತಕ್ಷಣವೇ ಹಿಂಪಡೆಯಬೇಕು. ಎರಡ್ ಸಾವಿರದ ಹದಿನೇಳರ ಪೂರ್ವದಲ್ಲಿ ನೇಮಕ ಆದವರಿಗೆ ಈ ಹೊಸ ನಿಯಮವು ಅನ್ವಯಿಸುವುದಿಲ್ಲ ಎಂಬ ಕಾರ್ಯ ಆದೇಶವನ್ನು ಹೊರಡಿಸಬೇಕು ಎಂಬ ಉದ್ದೇಶದಿಂದ ಇದೇ ಆಗಸ್ಟ್ ತಿಂಗಳ ಹನ್ನೆರಡರಂದು ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳನ್ನು ಬಂದ್ ಮಾಡುವ ಮೂಲಕ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಬೃಹತ್ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಚೆನ್ನಿಗರಾಮಯ್ಯ, ಅಧ್ಯಕ್ಷ ಅಮೃತೇಶ್, ಕಾರ್ಯದರ್ಶಿ ಶ್ರೀನಿವಾಸ್, ಮಹಿಳಾ ಶಿಕ್ಷಕಿಯರ ಅಧ್ಯಕ್ಷೆ ಚಂದ್ರಮ್ಮ, ಸಿಆರ್ಪಿ ಸಂಘದ ಅಧ್ಯಕ್ಷರುಗಳಾದ ವೇಣುಗೋಪಾಲ್, ರವಿ ವೈಆರ್, ಸಂಘಟನಾ ಕಾರ್ಯದರ್ಶಿ ಬೇಬಿ ಹಜೀರಾ, ಜಿಲ್ಲಾ ಸಹ ಕಾರ್ಯದರ್ಶಿ ವರದರಾಜು, ಎನ್ಜಿಒ ನಿರ್ದೇಶಕರುಗಳಾದ ಪರಮೇಶ್, ಸೋಮೇಶ್, ಶ್ರೀಕಾಂತ್ ಹಾಗೂ ಭೋಪಾಲಯ್ಯ, ಚಂದ್ರಕುಮಾರ್, ವೆಂಕಟರಂಗಯ್ಯ ಹಾಗೂ ಇನ್ನು ಮುಂತಾದ ಶಿಕ್ಷಕ ಶಿಕ್ಷಕಿಯರು ಭಾಗವಹಿಸಿದ್ದರು. T V forty six Malenadu news, Aluru.
ಹುದ್ದೆಗಳಿಗೆ ಬಡ್ತಿಯನ್ನು ನೀಡಬೇಕು. ಯಾಕಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಗೆ ತಂದಂಥ ಈ ಸಿ ಎಂಡ್ ಆರ್ ಎಂಬ ಮರಣ ಶಾಸನ ಪ್ರಾಥಮಿಕ ಶಾ ಶಾಲಾ ಶಿಕ್ಷಕರಿಗೆ ಅತ್ಯಂತ ಕೆಟ್ಟದಾಗಿ ಪರಿಣಾಮವನ್ನು ಬೀರ್ತಾ ಇದೆ. ಯಾತಕ್ಕೆ ಅಂದರೆ ನಾವು ಎರಡು ಸಾವಿರದ ಹದಿನೇಳರಲ್ಲೇ ಜಾರಿ ಆದರೂ ಕೂಡ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಏಕೈಕ ಒಂದೇ ಉದ್ದೇಶದಿಂದ ನಾವು ಇಲ್ಲಿವರೆಗೂ ಕೂಡ ಸರಿಸುಮಾರು ಆರರಿಂದ ಏಳು ವರ್ಷಗಳ ಕಾಲ ನಾವು ಕರ್ತವ್ಯವನ್ನು ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಆದಾಗ್ಯೂ ಕೂಡ ಸರ್ಕಾರ ನಮ್ಮ ಬಗ್ಗೆ ಗಮನ ಹರಿಸದೆ ಈ ಒಂದು ಎರಡು ಸಾವಿರದಿಂದ ಹದಿನೇಳರಲ್ಲಿ ಏನು ಜಾರಿಗೆ ತಂದಂಥ ಸಿ ಎಂಡ್ ಆರ್ ಇದೆಯಲ್ಲ, ಈ ನಿಯಮವನ್ನು ತತ್ಕ್ಷಣದಿಂದಲೇ ನಮಗೆ ಏನು ಮಾಡಬೇಕು, ವಾಪಸ್ ಹಿಂಬಡ್ ಹಿಂದಕ್ಕೆ ಪಡಿಬೇಕು. ನಮಗೆ ಒಂದು ಇದು ಎರಡು ಸಾವಿರದ ಹದಿನೇಳಕ್ಕಿಂತ ಪೂರ್ವದಲ್ಲಿ ನೇಮಕ ನೇಮಕ ಆದವರಿಗೆ ಅನ್ವಯಿಸೋದಿಲ್ಲ ಎಂಬ ಒಂದು ಕಾರ್ಯಾದೇಶವನ್ನು ಹೊರಡಿಸಬೇಕು ಅನ್ನೋ ಏಕೈಕ ಉದ್ದೇಶದಿಂದ ನಾವು ಇದೇ ಹನ್ನೆರಡರಂದು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ತಾದ ಒಂದು ಹೋರಾಟವನ್ನು ಶಾಲೆಗಳನ್ನು ಬಂದ್ ಮಾಡೋದ್ರ ಮೂಲಕ ನಾವು ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಬೃಹತ್ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಆದಾಗ್ಯೂ ಕೂಡ ಸರ್ಕಾರ ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ರಾಜ್ಯ ಸಂಘ ಹಾಗೂ ಜಿಲ್ಲಾ ಸಂಘದ ನಿರ್ದೇಶನದ.